ಹಲೋ ವೀಕ್ಷಕರೇ, ಗುಡ್ ಈವ್ನಿಂಗ್. ನಾನು ನಿಮ್ಮ Dr.janardhan ಮಾತಾಡ್ತಾ ಇರೋದು. ಇವತ್ತಿನ ಸಬ್ಜೆಕ್ಟ್ ಬಂದ್ಬಿಟ್ಟು ಹರ್ಪಿಸ್ ಸಿಂಪ್ಲೆಕ್ಸ್ ವೈರಸ್, HSV ಅಂದರೆ ಏನು? ಈ ಹರ್ಪಿಸ್ ಸಿಂಪ್ಲೆಕ್ಸ್ ವೈರಸ್ ಅದರಲ್ಲಿ ಇದು ಒಂದು ವೈರಸ್ infection ಆಗಿರುತ್ತೆ. HSV ಇದರಲ್ಲಿ ಎರಡು ವಿಂಗಡಣೆ ಮಾಡ್ತೀವಿ, HSV1 and 2. Herpes HSV1 ಅಂದರೆ ಸೊಂಟದಿಂದ ಮೇಲ್ಭಾಗದಲ್ಲಿ ಇನ್ಫೆಕ್ಟ್ ಮಾಡುವಂಥ ಕಾಯಿಲೆ HSV1 ಅಂತ ಹೇಳ್ತೀವಿ. HSV2 ಅಂತಂದಾಗೆ ಅದು ಜೆನೆಟಲಿಗೆ, ಹರ್ಪಿಸ್ ಜೆನೆಟಲಿ ಅಂತ ಹೇಳ್ತೀವಿ. ಸೊಂಟದಿಂದ ಕೆಳಗಡೆ ಭಾಗದಲ್ಲಿ ಇನ್ಫೆಕ್ಟ್ ಮಾಡುತ್ತೆ. ಇದು ಹೆಣ್ಮಕ್ಳಲ್ಲೂ ಇನ್ಫೆಕ್ಟ್ ಮಾಡುತ್ತೆ ಮತ್ತು ಗಂಡು ಮಕ್ಕಳಲ್ಲಿ ಕೂಡ ಇನ್ಫೆಕ್ಟ್ ಮಾಡುತ್ತೆ. ಇದು ಹೇಗೆ ಕಾಣಿಸ್ಕೊಳ್ಳುತ್ತೆ ಅಥವಾ ಯಾರಲ್ಲಿ ಕಾಣಿಸ್ಕೊಳ್ಳುತ್ತೆ? ಇದು ಒನ್ is ಯಾರಲ್ಲಿ ಕೂಡ ಕಾಣಿಸ್ಕೊಬೋದು. ವಯಸ್ಸು ವೃದ್ಧ ವಯಸ್ಸಾದವರಿಂದನೂ ಚಿಕ್ಕ ಮಕ್ಕಳವರೆಗೂ ಕಾಣಿಸ್ಕೊಳ್ಳುತ್ತೆ. ಆ್ಯಂಡ್ ಮೋರ್ ಓವರ್ ಇದು ಏನಾಗುತ್ತೆ ಅಂದರೆ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಆಗುತ್ತೆ. ಯಾವುದು? ಹರ್ಪಿಸ್ ಜೆನೆಟೇಲಿಯಾ ಅಂತ ಹೇಳ್ತೀವಿ. ಅಂದರೆ ಹರ್ಪಿಸ್ ಜೆನೆಟೇಲಿಯಾ ಅಂದರೆ HSV2 ಅಂತ ಏನು ಹೇಳ್ತೀವಿ, ಅದು ಬಂದ್ಬಿಟ್ಟು ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಆಗುತ್ತೆ. ಅಂದರೆ ನಾವು without contraceptive methods, contraceptive ಮೆಥಡ್ಸ್ಗಿಂತನೂ ಏನು ಹೇಳ್ತೀವಿ ಅಂದರೆ ಕಾಂಡಮ್ಸ್ನ ಬಳಸ್ತೇನೆ ನಾವು ಸಂಭೋಗಕ್ರಿಯೆ ಮಾಡಿದಾಗ, ಇಲ್ಲಿ ಸೆಕ್ಸ್ ವರ್ಕರ್ಸ್ ಜೊತೆ ಸಂಭೋಗಕ್ರಿಯೆ ಮಾಡ್ತಾರೆ ಅಥವಾ ಹೊರಗಡೆ ಸಂಗಾತಿ ಅಥವಾ ಮಲ್ಟಿಪಲ್ ಪಾರ್ಟ್ನರ್ ಜೊತೆಗೆ ಸೆಕ್ಸ್ ಮಾಡಿದಾಗ ಈ ಇನ್ಫೆಕ್ಷನ್ಸ್ ಬರೋದು ಸರ್ವೇ ಸಾಮಾನ್ಯ ಕಾಣಿಸ್ಕೊಳ್ಳುತ್ತೆ. ಅದು ಹರ್ಪಿಸ್ ಜೆನೆಟೇಲಿ ಅಂತ ಹೇಳ್ತೀವಿ. ಆರ್ ತುಂಬ ಜನ ನೋಡಿರ್ತೀವಿ ನಾನು, ಹೊರಗಡೆ ದೇಶಕ್ಕೆ ಹೋಗಿ ಬರ್ತಾರೆ, ಫಾರಿನ್ ಟ್ರಿಪ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಹೊರಗಡೆ ಅಲ್ಲಲ್ಲಿ ಸೆಕ್ಸ್ ಮಾಡ್ಕೊಂಡ್ಬಿಟ್ಟು ಬಂದ್ಬಿಡ್ತಾರೆ. ತದನಂತರ ಸ್ವಲ್ಪ ಕಾಲಾವಧಿ ಕಳೆದಾದ್ಮೇಲೆ ಈ ಮರ್ಮಾಂಗದ ಮೇಲ್ಭಾಗದಲ್ಲಿ ನೀರ್ಗುಳ್ಳೆಗಳು ಥರ ಕಾಣಿಸ್ಕೊಳ್ಳುತ್ತೆ. This is the indication, ಇದೇ ಸಂಕೇತ ಅವರಿಗೆ. ಅಥವಾ ಹೊರಗಡೆ ದೇಶ ಆಗಿರ್ಬೋದು, ಈವನ್ ಎಲ್ಲೇ ಕೂಡ ಸೆಕ್ಸ್ ಮಾಡಿದಾಗ ಅನ್ಪ್ರೊಟೆಕ್ಟೆಡ್ ಸೆಕ್ಸ್ ಅಂದರೆ ಕಾಂಡಮ್ಸ್ ಬಳಸದೆ ಅಥವಾ ಮಲ್ಟಿಪಲ್ ಪಾರ್ಟ್ನರ್ ಜೊತೆ ಸಂಭೋಗಕ್ರಿಯೆ ಇದ್ದವ್ರಿಗೆ ಈ ಕಾಯಿಲೆ ಕಾಣಿಸ್ಕೊಳ್ಳುತ್ತೆ. ಸೊ ಇದು ಏನು ಮಾಡುತ್ತೆ, ಇದು ಹೇಗೆ, ಇದರ ರೋಗ ಲಕ್ಷಣಗಳು ಹೇಗಿರುತ್ತೆ ಅಂದರೆ ಇನಿಷಿಯಲ್ ಫೇಜಸ್, ಅಕ್ಯೂಟ್ ಫೇಜಸ್ ಅಂತ ಹೇಳ್ತೀವಿ ಇದನ್ನು. ಅಂದರೆ ಮೊದಲನೇ ಪ್ರೈಮರಿ infection, ಇವಾಗ ನನಗೆ infection ಬಂದಿದೆ ಹೆಂಗೆ ಗುರ್ತಾಗುತ್ತೆ ಅಂದರೆ ಅವರಿಗೆ ಗುಳ್ಳೆಗಳು ಕಾಣಿಸ್ಕೊಳ್ಳುತ್ತೆ. ಈ ಹರ್ಪಿಸ್ ಜೆನೆಟಲಿ ಅಂದರೆ ಸೊಂಟದಿಂದ ಕೆಳಭಾಗದಲ್ಲಿ ಅವರಿಗೆ ನೀರ್ಗುಳ್ಳೆಗಳು ಥರ ಕಾಣಿಸ್ಕೊಳ್ಳುತ್ತೆ. ಒಂದು ಗಂಡು ಮಕ್ಕಳಲ್ಲಿ ಮರ್ಮಾಂಗದ ಮುಂಭಾಗದಲ್ಲಿ ಕೂಡ ಕಾಣಿಸ್ಕೊಳ್ಬೋದು, ಅಥವಾ ಸೊಂಟದ ಕೆಳಗಡೆ ಹಿಂಭಾಗದಲ್ಲಿ ಕೂಡ ಕಾಣಿಸ್ಕೋಬೋದು, ತೊಡೆ ಸುತ್ತಲೂ ಕೂಡ ಕಾಣಿಸ್ಕೋಬೋದು. ಸೊ ಸೊಂಟದ ಕೆಳಗಡೆ ಅವರಿಗೆ ಎಲ್ಲ ಬೇಕಾದ್ರೆ ಕಾಣಿಸ್ಕೋಬೋದು. ಅದೇ ರೀತಿ ಹೆಣ್ಮಕ್ಳು ಕೂಡ ಸೇರೋ ಭಾಗದಲ್ಲಿ ಆಗಿರ್ಬೋದು, ಯೋನಿ ಭಾಗದಲ್ಲಿ ಕೂಡ ಆಗಿರ್ಬೋದು, ಅಥವಾ ಮೇಲ್ ಚರ್ಮ ಇದ್ರೂ ಕೂಡ ಅದರಲ್ಲೂ ಕೂಡ ಕಾಣಿಸ್ಕೊಳುತ್ತೆ ಗುಳ್ಳೆಗಳು. ತೊಡೆ ಸಂಧಿಯಲ್ಲಿ ಕೂಡ ಹೆಣ್ಮಕ್ಳಿಗೆ ನೀರ್ಗುಳ್ಳೆ ತರ ಕಾಣಿಸ್ಕೊಳುತ್ತೆ. ಇದು ಹೇಗಿರುತ್ತೆ ನೀರ್ಗುಳ್ಳೆ? ಇದು ಕ್ಲಸ್ಟರ್ ಫಾರ್ಮೇಶನ್ಸ್ ಅಂತ ಹೇಳ್ತೇವೆ. ಅಂದ್ರೆ ಗುಳ್ಳೆ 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 ಒಂಥರ ಒಂದು 15-20 ಗುಳ್ಳೆಗಳು, ನೀರ್ಗುಳ್ಳೆಗಳು ಒಂದೇ ಕಡೆ ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಹೀಗೆ ಕ್ಲಸ್ಟರ್ ಅಂದ್ರೆ ಗುಂಪಲ್ಲಿ ಕಾಣಿಸ್ಕೊಳ್ತಾ ಇರುತ್ತೆ. ಆ ನೀರ್ಗುಳ್ಳೆ ಒಡೆದಾಗ ಉರಿ ಜಾಸ್ತಿ ಇರುತ್ತೆ, ಮತ್ತು ಗುಳ್ಳೆ ಬರುವಾಗ ಕೂಡ ನೋವು ಮತ್ತು ನವೆ ಇರುತ್ತೆ, ನೋವು ಇರುತ್ತೆ, ನವೆನೂ ಎರಡು ಇರುತ್ತೆ. ತದನಂತರ ಗುಳ್ಳೆ ಫಾರ್ಮೇಶನ್ ಆಗುತ್ತೆ, ತದನಂತರ ಅದು ಉರಿ ಬರುತ್ತೆ.
ಸೊ ಹೀಗೆ ಅದರ ಲಕ್ಷಣಗಳು ತೋರಿಸ್ತಾ ಇರುತ್ತೆ. ಅದಾದ್ಮೇಲೆ ಸ್ವಲ್ಪ ಆದ್ಮೇಲೆ ದಿನಗಳ ಆದ್ಮೇಲೆ ಮಾರನೇ ದಿನಕ್ಕೋ ಅದ್ರ ಮಾರನೇ ದಿನಕ್ಕೋ ಜ್ವರ ಬರುತ್ತೆ, ಮೈಕೈ ನೋವು, ಸೊ ಇದೆಲ್ಲ ಬಾಡಿ ಯಾಕೆಲ್ಲ ಕಾಣಿಸ್ಕೊಳುತ್ತೆ. This is the acute phases ಅಂತ ಹೇಳ್ತೀವಿ. ಯಾವಾಗ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೋತಾರೋ ಸ್ವಲ್ಪ ದಿನಗಳಾದ್ಮೇಲೆ ಏನಾಗುತ್ತೆ, ಅಥವಾ ಈ ಆಯಿಂಟ್ಮೆಂಟ್ ಹಚ್ಕೋತಾರೆ, ಆಂಟಿವೈರಲ್ ಡ್ರಗ್ಸ್ಗಳು ತಗೋತಾರೆ. ತದನಂತರ ಏನಾಗುತ್ತೆ, ಮತ್ತೆ ಅದೇನಾಗುತ್ತೆ, ಸಬ್ಸೈಡ್ ಆಗುತ್ತೆ. It's called latent face ಅಂತ ಹೇಳ್ತೀವಿ. ಅಂದ್ರೆ ಅದು ಬಾಡಿ ಒಳಗಡೆ ಮತ್ತೆ ಅದು ಅಡಗಿರುತ್ತೆ. ಸೊ ಕಂಪ್ಲೀಟ್ ಆಗಿ ಯಾವುದೇ ಕಾರಣಕ್ಕೂ HSV1 and 2 ಯಾವುದೇ ಕಾರಣಕ್ಕೂ ದೇಹದಿಂದ ಕಡಿದು ಬಿಟ್ಟು ಹೋಗಂಗಿಲ್ಲ. ಅಂದ್ರೆ ಕಾಯಿಲೆ ಪರಿಪೂರ್ಣ ಯಾವತ್ತೂ ವಾಸಿ ಆಗಲ್ಲ ಅಂತ ಅರ್ಥ. ವೈರಸ್ ಲೋಡ್ ಮಾತ್ರ ಕಡಿಮೆ ಮಾಡ್ಬೋದು, ಅವ್ರಿಗೆ ಕಂಪ್ಲೀಟ್ ಆಗಿ ವಾಸಿ ಆಗಲ್ಲ. 99.9% ಖಂಡಿತ ಅವರಿಗೆ ಕಾಯಿಲೆ ಒಂದ್ಸರ್ತಿ herpes infection ಆದಾಗ ಅದು ಕಂಪ್ಲೀಟ್ ಆಗಿ ವಾಸಿ ಆಗಲ್ಲ. ಸೊ ಅದನ್ನ ಸಪ್ರೆಸಿವ್ ಟ್ರೀಟ್ಮೆಂಟ್ ಕೂಡ ಬರುತ್ತೆ, ಮತ್ತೆ ಅಕ್ಯೂಟ್ ಟ್ರೀಟ್ಮೆಂಟ್ ಕೂಡ ಬರುತ್ತೆ. ಅಕ್ಯೂಟ್ ಅಲ್ಲಿ ಅವ್ರು ಮಾಡಿರ್ತಾರೆ. ತದನಂತರ ಏನಾಗುತ್ತೆ, ಒಂದು 6 ಮಂತ್ಸ್ ಕಳೆದಾದ್ಮೇಲೆ ಅಥವಾ 1 ವರ್ಷ ಕಳೆದಾದ್ಮೇಲೆ ಮತ್ತೆ ಆ ಗುಳ್ಳೆಗಳು ಮತ್ತೆ ರೀಅಪೇರ್ ಕಾಣಿಸ್ತಾ ಇರುತ್ತೆ. ರೀಅಪೇರ್ ಅಂದ್ರೆ ರಿಯಾಕ್ಟಿವೇಶನ್ ಅಂತ ಹೇಳ್ತೀವಿ. ಮತ್ತೆ ಗುಳ್ಳೆಗಳು ಸ್ವಲ್ಪ ದಿನ ಕಾಲ ಕಳೆದಾದ್ಮೇಲೆ ಮತ್ತೆ ಬರುತ್ತೆ. ಸೊ ಮತ್ತೆ ಸುತ್ತಲೂ ಬರ್ಬೋದು, ಹಿಪ್ಸ್ ಅಲ್ಲಿ ಆಗಿರ್ಬೋದು, ತೊಡೆ ಸಂಧಿಯಲ್ಲಿ ಆಗಿರ್ಬೋದು, ಅಥವಾ ಮರ್ಮಾಂಗದ ಮೇಲೆ ಆಗಿರ್ಬೋದು, ಹೆಣ್ಣಿನ ಸೇರೋ ಇದ್ರ ಕೂಡ ಸುತ್ತಲೂ ಕೂಡ ಬರ್ಬೋದು. This is the herpes genitalia virus ಅಂತ ಹೇಳ್ತೀವಿ. ಮತ್ತೆ ಇದ್ರ ರೋಗ ಲಕ್ಷಣ ಹೀಗಿರುತ್ತೆ. HSV1 ಬಂದ್ಬಿಟ್ಟು ಅದು ಸೊಂಟದಿಂದ ಮೇಲ್ಭಾಗದಲ್ಲಿ ಇನ್ಫೆಕ್ಟ್ ಮಾಡುತ್ತೆ, ತುಟಿ ಸುತ್ತಲೂ ಯೂಶಲಿ ಇನ್ಫೆಕ್ಟ್ ಮಾಡುತ್ತೆ, ಮೂಗ್ ಸುತ್ತಲೂ, ತುಟಿ ಸುತ್ತಲೂ, ಇವನ್ ಕಿವಿ ಸುತ್ತಲೂ ಕೂಡ ಅದು ಏನು ಮಾಡುತ್ತೆ, ನೀರ್ಗುಳ್ಳೆ ಕ್ಲಸ್ಟರ್ ಫಾರ್ಮೇಶನ್ಸ್ ಮತ್ತೆ ಇದು ಕೂಡ ಹಾಗೆ ಬಂದ್ಬಿಡುತ್ತೆ. ಸೊ HSV1 and 2 ಕೂಡ ಹಾಗೆ ನೀರ್ಗುಳ್ಳೆ ಬರುತ್ತೆ, ಉರಿ ಬರುತ್ತೆ. ಸೊ ತುಂಬಾ ಪೇನ್ಫುಲ್ ಆಗಿರುತ್ತೆ ಅಂತ ಹೇಳ್ತೀವಿ. ಈ ಮೌತ್ ಅಲ್ಲಿ ಬರೋದು ಈವನ್ ಜಿಂಜುವೈಟಿಸ್ ಗಮ್ ಕೂಡ ಇದಾಗ್ಬೋದು, ಇನ್ಫೆಕ್ಟೆಡ್ ಆಗ್ಬೋದು. ಸ್ಟೊಮೆಟೈಟಿಸ್ ಅಂತ ಹೇಳ್ತೀವಿ. ಅಂದ್ರೆ ನಾಲಿಗೆ ಕೂಡ ಒಂಥರ ಉರಿ ಉರಿ ಆಗಿರ್ಬೋದು, ಒಳಭಾಗದಲ್ಲೂ ಕೂಡ ಉರಿ ಉರಿ ಆಗೋದು, ಗುಳ್ಳೆಗಳ ತರ ಚಿಕ್ಕದಾಗಿ ಕಾಣಿಸ್ಕೊಳ್ತಾ ಶುರು ಮಾಡ್ತಾರೆ. And this is how herpes simplex virus 1 and 2 ಅಂತ ಹೇಳ್ತೀವಿ. ಡಾಕ್ಟರ್ ಇದ್ರ ಅಥವಾ ಇದು ಹೇಗೆ ಕಾಣಿಸ್ಕೊಳ್ಳುತ್ತೆ, ನಮಗೆ ಕಲರ್ ಅಂದ್ರೆ ಕ್ರಿಸ್ಟಲ್ ಕ್ಲಿಯರ್ ನೀರು ಇರುತ್ತೆ ಒಳಗಡೆ, ಗುಳ್ಳೆನ ಹೊಡೆದಾಗ ಉರಿ ಬರುತ್ತೆ, ಗುಳ್ಳೆಗಳು ಕ್ಲಸ್ಟರ್ ಫಾರ್ಮೇಶನ್ಸ್ ಇರುತ್ತೆ. ಸ್ವಲ್ಪ ಸಮಯ ಕಳೆದಂಗೆ ಅದು ಬಣ್ಣ ಬದಲಾಯಿಸುತ್ತೆ, ಪಿಂಕ್ ಕನ್ವರ್ಟ್ ಮಾಡ್ಕೊಳುತ್ತೆ, ಅಂದ್ರೆ ಸುತ್ತಲೂ ಕೂಡ ಕೆಂಪಾಗಿ ಬಿಡಕ್ಕೆ ಶುರು ಆಗುತ್ತೆ. So this is what the indication ಗುಳ್ಳೆಗಳದ್ದು. ಜ್ವರ ಇದ್ದೇ ಇರುತ್ತೆ. ಸೊ ಇದು ಫೇಸ್ ಕಳೆದಾದ್ಮೇಲೆ ಅದು ಬಾಡಿಲಿ ಮತ್ತೆ ಒಳಗಡೆ ಹೋಗಿರುತ್ತೆ. ಆ ರೂಟ್ ಗ್ಯಾಂಗ್ಲಿಯನ್ ಅಥವಾ ಈ ನ್ಯೂರಾನ್ಸ್ ಒಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಸೊ ನ್ಯೂರಾನ್ ಒಳಗಡೆ ಹೋದಾಗ ಅದು ಲೇಟೆಂಟ್ ಫೇಸ್ ಅಂತ ಹೇಳ್ತೀವಿ, ಅದು ಅಡಗಿರುತ್ತೆ ಅಷ್ಟೇ. ಮತ್ತೆ ಯಾವಾಗ ವ್ಯಕ್ತಿಗೆ ಮಾನಸಿಕ ಒತ್ತಡ ಆಗಿರ್ಬೋದು, ದೈಹಿಕ ಒತ್ತಡ ಆಗಿರ್ಬೋದು, ಸ್ಟ್ರೆಸ್ ಲೈಫ್ ಆಗಿರ್ಬೋದು, ಇನ್ನೂ ಕಂಪ್ರೆಷನ್ ಡ್ರಗ್ಸ್ಗಳು ತಗೊಳ್ತಾ ಇರ್ಬೋದು, ಅಥವಾ ಅವ್ರಿಗೆ ಇಮ್ಯುನಿಟಿ ತುಂಬಾ ಲೋ ಆದಾಗ, ಅಥವಾ ಈ ಡಯಾಬಿಟಿಕ್ ಪೇಷಂಟ್ಸ್ ಅಲ್ಲಿ ಕೂಡ ದೀರ್ಘಾವಧಿ ಕಾಯಿಲೆ ಯಾವುದರಿಂದ ನರಳಾಡ್ತಾ ಇದ್ರೆ ಫರ್ದರ್ ಲೈಫ್ ಅಲ್ಲಿ ಅವರಿಗೆ ಮತ್ತೆ ರಿಯಾಕ್ಟಿವೇಶನ್ ಆಫ್ ಹರ್ಪಿಸ್ ಅಂತ ಹೇಳ್ತೀವಿ. ಅಂದ್ರೆ ಮತ್ತೆ ಸ್ವಲ್ಪ ಸಮಯ ಕಳೆದಾದ್ಮೇಲೆ ಅವೆಲ್ಲ ಗುಳ್ಳೆಗಳು ಮತ್ತೆ ಕಾಣಿಸ್ಕೊಳ್ಳೋಕೆ ಶುರು ಮಾಡುತ್ತೆ. This is what the reactivations ಅಂತ ಹೇಳ್ತೀವಿ. ಇಲ್ಲಿ ಹೇಗಿರುತ್ತೆ, ಗುಳ್ಳೆ ಇನ್ನೂ ಜೋರಾಗಿ ಬಂಬಾರ್ಡೆಡ್ ವೇಯಲ್ಲಿ ಬಂದ್ಬಿಡುತ್ತೆ, ಅದು ತುಂಬಾ ಜಾಸ್ತಿ ಬಂದ್ಬಿಡುತ್ತೆ. ಇನಿಷಿಯಲಿ ಟ್ರೀಟ್ಮೆಂಟ್ ಅವ್ರು ತಗೊಂಡಿಲ್ಲ, ವಾಸಿ ಮಾಡ್ಕೊಂಡಿಲ್ಲ ಅಂದ್ರೆ ಏನಾಗುತ್ತೆ ಎಫೆಕ್ಟ್ಸು, ಇದು ಕೂಡ ತುಂಬಾ ಹದಗೆಡಿಸುತ್ತೆ ಬಾಡಿನ. One is HSV 1 and 2 complications ಏನೇನಿರುತ್ತೆ doctor ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ಇನಿಷಿಯಲ್ ಅದು ಹೇಗೆ ಇನ್ಫೆಕ್ಟ್ ಮಾಡುತ್ತೆ, ಸ್ಕಿನ್ ಮುಖಾಂತರ ಅಥವಾ ಇದು ಸೆಕ್ಷುವಲ್ ಇಂಟರ್ಕೋರ್ಸ್ ಇಂದ ಮುಖಾಂತರ ಹೋಗ್ಬಿಡುತ್ತೆ ಬಾಡಿಲಿ. ತದನಂತರ ಅದು ಹೋಗ್ಬಿಟ್ಟು ನ್ಯೂರಾನ್ ಅಥವಾ ನರ ಏನಿರುತ್ತೆ ಬಾಡಿ ದೇಹದ, ವೇನ್ಸ್ ಅಥವಾ ಆರ್ಟ್ರೀಸ್ ಅಲ್ಲ, ಅಂದ್ರೆ ರಕ್ತನಾಳಗಳಲ್ಲ, ನರಗಳಂತ ಹೇಳ್ತೀವಿ. ಸೊ ನರಗಳ ರೂಟ್ ಅಲ್ಲಿ ಹೋಗ್ಬಿಟ್ಟು ಅದು ಕುತ್ಕೊಂಡ್ಬಿಡುತ್ತೆ. ಸೊ ಅದು ಹೋಗ್ಬಿಟ್ಟು ಇನ್ಫೆಕ್ಟ್ ಮಾಡ್ಬಿಟ್ಟು ರೂಟ್ಗಳು ಕೂಡ ಇನ್ಫೆಕ್ಟ್ ಮಾಡ್ತಾ ಇರ್ತದೆ. ಯಾವಾಗ ಅದ್ರ phase, it's called latent phase ಅಂತ ಹೇಳ್ತೀವಿ. ಲೆಟೆಂಟ್ ಫೇಸ್ ಅಂದ್ರೆ ಅಲ್ಲಿ ಅದು ಅಡಗಿರುತ್ತೆ. ಯಾವಾಗ ವ್ಯಕ್ತಿ ಕುಗ್ತಾನೋ ದೈಹಿಕವಾಗಿ ಮಾನಸಿಕವಾಗಿ, ಅವಾಗ ಮತ್ತೆ ಅದು ರಿಯಾಕ್ಟರ್ ಆಗ್ಬಿಡುತ್ತೆ. ಯಾಕಂದ್ರೆ ಈ ಹರ್ಪಿಸ್ ಜೋಸ್ಟರ್, ಅದು ಹರ್ಪಿಸ್ ಸಿಂಪ್ಲೆಕ್ಸ್ ವೈರಸ್ ಆಗಿರ್ಬೋದು 1 and 2 ಅಲ್ಲಿ ಈ ಗುಳ್ಳೆಗಳು ಪದೇ ಪದೇ ಕಾಣಿಸ್ಕೊಳ್ತಾ ಇರ್ತವೆ. ಅಂದ್ರೆ ಅಕ್ಯೂಟ್ ಫೇಸ್ ಅಲ್ಲಿ ವಾಸಿ ಮಾಡ್ಕೊಳ್ತಾರೆ, ಮತ್ತೆ ಸ್ವಲ್ಪ ದಿನಗಳು ವರ್ಷಗಳು ಕಳೆದಾದ್ಮೇಲೆ ಮತ್ತೆ ಪುನಃ ಬರುತ್ತೆ. ಅಂದ್ರೆ ಡಾಕ್ಟರ್ ಇದು ಖಂಡಿತ ವಾಸಿ ಆಗಲ್ವಾ? ಯಾಕಂದ್ರೆ ಇದು ತುಂಬಾ ಕಷ್ಟ ಅದ. ಒಂದ್ಸರ್ತಿ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಅಲ್ಲಿ ಕಾಯಿಲೆಗಳು ಬಂದ್ರೆ ಖಂಡಿತ ತುಂಬಾ ಕಷ್ಟ ಆಗ್ಬಿಡುತ್ತೆ, ವಾಸಿ ಆಗದೆ ಇರುತ್ತೆ. 99.9% ಎಷ್ಟೋ ಕಾಯಿಲೆಗಳು ವಾಸಿನೇ ಆಗಲ್ಲ. So only it's called suppressive treatment ಮಾಡ್ಬೋದು. ಅಥವಾ ಅಕ್ಯೂಟ್ ಫೇಸಸ್ ಅಲ್ಲಿ ಅವ್ರಿಗೆ ಅಕ್ಯೂಟ್ ಕಾಯಿಲೆ ಬಂದಿದೆ, ಸ್ವಲ್ಪ ಬಂದಿದೆ, ಲಕ್ಷಣ ಕಂಡಿದೆ, ಗುಳ್ಳೆಗಳು ಬಂದಿದೆ, ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಮತ್ತೆ ಅದಕ್ಕೆ ಸ್ವಲ್ಪ ದಿನ ವಾಸಿ ಮಾಡ್ಬೋದು. ಮತ್ತೆ ಅದು ಬಾಡಿ ಒಳಗಡೆನೆ ಅಡಗಿರುತ್ತೆ ವೈರಸ್, ಮತ್ತೆ ಅದ್ರದ್ದು ಯಾವಾಗ ಲೋಡ್ ಜಾಸ್ತಿ ಆಗುತ್ತೆ ಮತ್ತೆ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳುತ್ತೆ. This is how the virus. ಯಾಕೆ ವೈರಸ್ ಬಗ್ಗೆ ಅಷ್ಟ್ಯಾಕೆ ನಾವು ಹೇಳ್ತೀವಿ, ಒತ್ತಿ ಒತ್ತಿ ಹೇಳ್ತೀವಿ ಅಂದ್ರೆ ಇದು ಕಾಂಪ್ಲಿಕೇಶನ್ ಆ ರೀತಿ ಮಾಡುತ್ತೆ. ಸೊ ಅದು ದೇಹದಿಂದ ಕಡಿದು ಹೋಗಂಗಿಲ್ಲ ನಿಮಗೆ, ಅಂದ್ರೆ ದೇಹದಲ್ಲಿ ಅಡಗಿರುತ್ತೆ, ಅದು ಕಂಪ್ಲೀಟ್ ಆಗಿ ವಾಸಿ ಆಗಲ್ಲ ಅಂತ ಅದ್ರ ಮೀನಿಂಗ್ ಅಂತ ಹೇಳ್ತೀವಿ sir. This is how the things. And ನೀವು ಗಮನಿಸ್ಕೊಂಡಾಗ ಮತ್ತೆ ಇದು ಲೆಟೆಂಟ್ ಫೇಸ್ ಹೋಗ್ಬಿಟ್ಟು ರಿಯಾಕ್ಟಿವೇಶನ್ ಫೇಸ್ ಬಂದಾಗ ಅದು ಬಂಬಾರ್ಡೆಡ್ ವೇಲ್ ಬರುತ್ತೆ, ಗುಳ್ಳೆಗಳು ಜೋರಾಗಿ ಬರುತ್ತೆ. ನೆಕ್ಸ್ಟ್ ಲೆವೆಲ್ ಬರಬೇಕು ನಿಮಗೆ ಅಂದಾಗ ಗುಳ್ಳೆಗಳು ಜಾಸ್ತಿ ಬರುತ್ತೆ, ಪೇನ್ಫುಲ್ಲು ಆ ರೀತಿ ಇರುತ್ತೆ. ಅಂಡ್ this is the ಅದ್ರದ್ದು ಡ್ಯೂರೇಷನ್ ಆಗಿರ್ಬೋದು, ಇನ್ಕ್ಯುಬೇಷನ್ ಪೀರಿಯಡ್ ಆಗಿರ್ಬೋದು, ಮತ್ತೆ ಕಾಯಿಲೆ ಹೇಗೆ ಸ್ಪ್ರೆಡ್ ಆಗುತ್ತೆ ಅಥವಾ ಕಾಯಿಲೆ ಹೇಗೆ ಬರುತ್ತೆ, ಲಕ್ಷಣಗಳ ಬಗ್ಗೆ ಮಾಹಿತಿ ಆಯಿತು. ಇನ್ನು ಟ್ರೀಟ್ಮೆಂಟ್ಗಳಲ್ಲಿ ತುಂಬಾ ರೀತಿ ಟ್ರೀಟ್ಮೆಂಟ್ಗಳು ತಗೋಬೋದು ಜನಗಳು. ಒನ್, ಅವ್ರಿಗೆ ಏನು ಇಷ್ಟ ಇದೆ ಅಥವಾ ಒಂದು ಆಂಟಿವೈರಲ್ ಡ್ರಗ್ಸ್ಗಳು ತಗೋಬೋದು. ಇಲ್ಲ ಯಾವಾಗಲೂ ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ಡಾಕ್ಟರ್ಗಳ ಕನ್ಸಲ್ಟೇಷನ್ ಇಲ್ಲದೇ ಯಾವುದೇ ಡ್ರಗ್ಸ್ಗಳು ತಗೋಬಾರ್ದು ಅಂತಲೇ ಹೇಳ್ತೀವಿ. ಒನ್ ಈ ಸೆಕ್ಷುವಲಿಸ್ಟ್ ಡಾಕ್ಟರ್ ಹತ್ರ ಹೋಗಬೇಕು ಅಥವಾ ಇದ್ರ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡಬೇಕು. ಯಾವುದೇ ಆಗಿರ್ಬೋದು, ಸೆಕ್ಷುವಲಿಸ್ಟ್ ಅಲೋಪತಿ, ಆಯುರ್ವೇದ, ಹೋಮಿಯೋಪತಿ, ಯುನಾನಿ ಯಾವುದೇ ಪತಿ ಆಗಿರ್ಬೋದು. ಸೊ ಅವ್ರು ಹೋಗ್ಬಿಟ್ಟು ಒಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿಬಿಟ್ಟು ಕಾಯಿಲೆ ಬಗ್ಗೆ ವಿಶ್ಲೇಷಣೆ ಕೊಟ್ಬಿಟ್ಟು ಏನಾಗಿತ್ತು ಪ್ರೀವಿಯಸ್ ಹಿಸ್ಟ್ರಿ, ಇವಾಗ ಏನಾಗಿದೆ ಅದ್ರ ಬಗ್ಗೆ ಮಾಹಿತಿ ಕಂಪ್ಲೀಟ್ ಆಗಿ ಕೊಟ್ಬಿಟ್ಟು ಡಾಕ್ಟರ್ ಪ್ರಾಪರ್ ಆಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಸೊ ಕಾಯಿಲೆ ಪರಿಪೂರ್ಣ ಇನಿಷಿಯಲಿ ಮಾಡ್ಕೊಂಡ್ಬಿಟ್ರೆ ಅವ್ರಿಗೆ ಒಂದು ರಿಯಾಕ್ಟಿವೇಶನ್ ಆದಾಗ ಅಷ್ಟು ಸಿಂಪ್ಟಮ್ಸ್ ಕಾಣಲ್ಲ. ಅಂದ್ರೆ ಮತ್ತೆ ಪುನಃ ಬರುತ್ತೆ, ಜೋರಾಗಿ ಬರುತ್ತೆ. ಅದು ಯಾವುದು ವೈರಸ್ ಲೋಡ್ ಜಾಸ್ತಿ ಆಗ್ಬಿಟ್ಟು ಎನ್ ನಂಬರ್ ಆಫ್ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ. So this is how complication avoid ಮಾಡ್ಬೋದು. ಡಾಕ್ಟರ್ ಕಾಂಪ್ಲಿಕೇಶನ್ ಆಗುತ್ತೆ, ನಾವು ಕರೆಕ್ಟಾಗಿ ಪ್ರಾಪರ್ ಆಗಿ ಟ್ರೀಟ್ಮೆಂಟ್ ತೊಗೊಂಡಿಲ್ಲ ಹರ್ಪಿಸ್ಗೆ ಅಂದ್ರೆ ಏನಾಗುತ್ತೆ ಡಾಕ್ಟರ್ ಅಂದ್ರೆ, ಆ ಹರ್ಪಿಸ್ ಏನಾಗುತ್ತೆ ಅಂದ್ರೆ ಹರ್ಪಿಸ್ ಸಿಂಪ್ಲೆಕ್ಸ್ ವೈರಸ್ಗಳ ಹೆಚ್ಚು ವೈರಸ್ ಲೋಡ್ ಜಾಸ್ತಿ ಆದಾಗ ಅದು ಈವನ್ ಮೆದುಳಿಗೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ. ಅಂದ್ರೆ ಬ್ಲಡ್ ಸ್ಟ್ರೀಮಿಂದ ಆಗಿರ್ಬೋದು ಅಥವಾ ನಮ್ದು ಸ್ಪೈನಲ್ ಲಿಕ್ವಿಡ್ ದಿಂದ ಹೋಗ್ಬಿಟ್ಟು ಎನ್ಸೆಫಲೈಟಿಸ್ ಅಂತ ಹೇಳ್ತೀವಿ ಅಥವಾ ಮೆನಿಂಜೈಟಿಸ್ ಕೂಡ ಹೇಳ್ತೀವಿ. ಮೆದುಳಿನ ಲೇಯರ್ಸ್ಗಳಲ್ಲಿ ಅದು infection ಜಾಸ್ತಿ ಮಾಡ್ಬೋದು. ಸಮ್ ಪೇಷಂಟ್ಸ್ ನಾವು ಗಮನಿಸ್ಕೊಂಡಾಗ ಕಣ್ಣಲ್ಲಿ ಕೂಡ ಕೆರಟೋ ಕಂಜಂಕ್ಟಿವೈಟಿಸ್ ಕೂಡ ಆಗ್ಬೋದು. ಸಮ್ ಪೇಷಂಟ್ಸ್ ಅಲ್ಲಿ ಪೋಸ್ಟ್ ನ್ಯೂರಾಲಜಿಕ್ ಹರ್ಪೆಟಿಕ್ ಇದಕ್ಕೆ ಇದಂತ ಹೇಳ್ತೀವಿ. ಅಂದ್ರೆ ಆ ಹರ್ಪಿಸ್ ಲೋಡ್ ಹಾಗೆ ನರಗಳ ಒಳಭಾಗದ ರೂಟ್ ಅಲ್ಲಿ ಕುತ್ಕೊಂಡ್ಬಿಟ್ಟು ನರಗಳೆಲ್ಲ ಪೇನ್ ಬರಕ್ ಶುರು ಆಗುತ್ತೆ. This is how complication ತುಂಬಾ ಇರುತ್ತೆ. ಸೊ ಯಾವಾಗ್ಲೂ ಅದು ಅಕ್ಯೂಟ್ ಫೇಸ್ ಇದ್ದಾಗಲೇ ಕಂಪ್ಲೀಟ್ ಆಗಿ ವಾಸಿ ಮಾಡ್ಕೋಬೇಕು. ಮತ್ತೆ ಅದು ಪುನಃ ಪುನಃ ಬರ್ತಾ ಇದೆ ಅಂದ್ರೆ ಕೂಡ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡ್ಬೇಕು. ಯಾಕಂದ್ರೆ just time being tablets ointment ಹಚ್ಚಾದ್ಮೇಲೆ ಅದು ಹೋಗುತ್ತೆ, ಮತ್ತೆ ಸ್ವಲ್ಪ ಕಾಲ ಕಳೆದಾದ್ಮೇಲೆ ಮತ್ತೆ ಬರುತ್ತೆ. ಸೊ ನಾವು ಸಪ್ರೆಸಿವ್ ಟ್ರೀಟ್ಮೆಂಟ್ ಕೂಡ ಮಾಡಿಸ್ಬೇಕಾಗುತ್ತೆ. ಮತ್ತೆ ಯಾವಾಗ್ಲೂ ವೈರಲ್ ಲೋಡ್ ಅನ್ನ ಕಡಿಮೆ ಮಾಡ್ತಾ ಬರ್ಬೇಕಾಗತ್ತೆ. ಕಂಪ್ಲೀಟ್ ಆಗಿ ಬಿಟ್ಟು ಹೋಗೋಕ್ಕಾಗಲ್ಲ, ಬಟ್ ಅದನ್ನ ವೈರಲ್ ಲೋಡ್ ಕಡಿಮೆ ಮಾಡಿದ್ರೆ ಆ ಪೇಷಂಟ್ ಆರಾಮಾಗಿ ಜೀವನ ಮಾಡಬಹುದು. ಎಸ್, ಖಂಡಿತ. And this is the herpes simplex HSV 1 and 2 ಬಗ್ಗೆ ಮಾಹಿತಿ. ತುಂಬಾ ಜನರಿಗೆ ನಾನು ಹೇಳೋ ಪ್ರಕಾರ prevention is better than cure ಅಂತ ಹೇಳ್ತೀವಿ ಯಾವಾಗಲೂ. ಸೊ ಯಾವಾಗಲೂ ಸೆಕ್ಸ್ ಮಾಡೋಕ್ಕಿಂತ ಮುಂಚೆ ತುಂಬ ಕೇರ್ಫುಲ್ ಆಗಿರಬೇಕು, ಯಾರ ಜೊತೆ ಸೆಕ್ಸ್ ಮಾಡ್ತಾ ಇದೀವಿ, ಹೇಗಿದೆ ಅಂತ. ಆ್ಯಂಡ್ ಮೋರ್ ಎವರ್ 101% ಕಾಂಡಮ್ಸ್ ಇಲ್ಲದೇ ಸಂಭೋಗಕ್ರಿಯೆ ಮಾಡಲೇಬಾರ್ದು ಅಂತ ಹೇಳ್ತೀವಿ. ಯಾವಾಗ ಹೊರಗಡೆ ನೀವು ಸೆಕ್ಸ್ ಮಾಡ್ತೀರಂದ್ರೆ ಸಂಗಾತಿ ಇದ್ದಳು ಅಥವಾ ನಿಮ್ಮ ಮಿಸಸ್ ಜೊತೆ ಇದ್ದಾಗ ಅದ್ರ ಬಗ್ಗೆ ಭಯನೇ ಬೇಡ, ಯಾವ ಕಾಯಿಲೆನೂ ಹರಡಲ್ಲ. ಮಲ್ಟಿಪಲ್ ಪಾರ್ಟ್ನರ್ ಜೊತೆ ಮಾಡಿದಾಗ ಮಾತ್ರನೇ ನಿಮಗೆ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ ವೀಕ್ಷಕರಿಗೆ. ಇದಿತ್ತು ನಿಮಗೆ ಇನ್ಫಾರ್ಮೇಷನ್ ಒಳ್ಳೆಯದು. ಯಾವ ರೀತಿ ಪ್ರಿವೆನ್ಷನ್ ಮಾಡ್ಕೊಳ್ಳಿ, ಯಾವ ರೀತಿ ಸೇರಬಾರ್ದು, ಕಾಯಿಲೆ ಬಗ್ಗೆ ಡಾಕ್ಟರ್ ಹೋಗಿ ಯಾವಾಗ ಲಕ್ಷಣಗಳು ಹೇಗಿದ್ದಾಗ ನೀವು ತೋರಿಸ್ಕೊಳ್ಬೇಕು, ಇದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಮಾಹಿತಿ ಇತ್ತು. And thank you one and all. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಅಥವಾ ಮುಂದಿನ ಸಬ್ಜೆಕ್ಟ್ಸ್ ಬಗ್ಗೆ ಮಾತಾಡೋಣ ನೆಕ್ಸ್ಟ್ ಎಪಿಸೋಡ್ಸಲ್ಲಿ ಅಂತ ಹೇಳ್ತೀನಿ. Thank you.